ಬೆಳಗಾವಿ ಬ್ರೇಕಿಂಗ್. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಿದೆ. ಸಭೆ ಬಳಿಕ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ರಮೇಶ್ ಕತ್ತಿ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನ. ಜಿಲ್ಲೆಯ ಎಲ್ಲಾ ನಾಯಕರ ಜೊತೆ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ಪಡೆದು ನಿರ್ಣಯಕ್ಕೆ ಬಂದಿದ್ದೇವೆ. ಅಧ್ಯಕ್ಷರಾಗಿ ರಾಯಬಾಗದ ಕುಲಗೋಡೆ ಅವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಮನಸ್ಸಿದ್ದವರು ಅಥವಾ ಡವಳೇಶ್ವರ ಮುಂದುವರಿಯುತ್ತಾರೆ. ಎಲ್ಲ ಸದಸ್ಯರ, ಎಂಎಲ್ಎಗಳ ಅಭಿಪ್ರಾಯ ಪಡೆದು ಮಾಡಿದ್ದೇವೆ. ಯಾರಿಗೂ ನೋವಾಗದಂಗೆ ಎಲ್ಲರ ಅಭಿಪ್ರಾಯ ಪಡೆದು ಡಿಸಿಷನ್ ತಗೊಂಡಿದ್ದೇವೆ. ಬಹಳ ದಿನಗಳ ನಂತರ ಮೂವರು ಸಹೋದರರು ಕೂಡಿದ್ದೀರಿ. ನಸುನಕ್ಕ ಸತೀಶ್ ಜಾರಕಿಹೊಳಿ ಎಲ್ಲರ ಕ್ಯಾಂಡಿಡೇಟ್ ಇತ್ತು ಅಲ್ವಾ, ಕೂಡ್ಲೇಬೇಕಿತ್ತು, ಕೂಡಿದೆವು. ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆ, ಕವಟಗಿಮಠ್ ಎಲ್ಲರೂ ಇದ್ದಾರೆ. Bureau report Gangadhar S Shiragavi, G S five T V Kannada news, Belagavi.
ಒಂದು ಸ್ವಲ್ಪ ಹಿಂಗೆ ಮಾಡಿಬಿಟ್ರಿ.
ಹಾಂ ಸರ್.
ಓಕೆ.